ಕೇಳೋ ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡಕ ಢಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತಿ ಹಿಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿ ದಾಳ ನಡೆಸಿದಿ ಬಾಳ.
ಶಿವ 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 ಶಿವನೇ ಹರ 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 ಶಿವ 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 ಶಿವನೇ ಹರ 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 ಹರ.
ಕೇಳೋ ಮಾದೇವ ಮನ್ಸನ ಜೀವ.
ಬೆಳಿಗ್ಗೆಯಿಂದ ಶಿವನಿಗೆ ಅಭಿಷೇಕ ಎಲ್ಲ ಆಯಿತು. ಆಮೇಲೆ ಅಲಂಕಾರ ಎಲ್ಲ ಆಗಿ ಪೂಜೆ, ಮಹಾಮಂಗಳಾರತಿ ಎಲ್ಲ ಆಗಿದೆ. ಇವತ್ತು ಬೆಳಿಗ್ಗಿಂದ ಪ್ರಸಾದ ವಿನಿಮಯ ಆಗ್ತಾ ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಶ್ರೀ ವಿಜಯ ವಿನಾಯಕ, ಸಾಯಿಬಾಬಾ ಮತ್ತು ಆಂಜನೇಯ ಇಲ್ಲಿ JC ನಗರ ಕುರುಬರಳ್ಳಿ ಭಾಗದಲ್ಲಿ ಇರುವಂಥದ್ದು, 60 ಅಡಿ ರಸ್ತೆಯಲ್ಲಿ. ಇಲ್ಲೇನು ವಿಶೇಷ ಅಂದರೆ, ಭಕ್ತಾದಿಗಳಿಂದನೇ ಅಭಿಷೇಕನ ನಾವು ಆ ಶಿವನಿಗೆ ಲಿಂಗಕ್ಕೆ ಹಾಕೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಈಗ ಅದು ಭಕ್ತಾದಿಗಳು ಹೇಳ್ತಾ ಇದ್ದಾರೆ, ಈ ಥರ ಎಲ್ಲೂ ನಾವು ನೋಡಿರಲಿಲ್ಲ, ಈ ಥರ ಮಾಡಿಕೊಟ್ಟಿರೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ನೀವು ವರ್ಷ ವರ್ಷನೂ ಇದೇ ಥರ ಒಳ್ಳೆ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದೀರಾ. ಆ ಭಗವಂತ ಎಲ್ಲರಿಗೂ ಆರೋಗ್ಯ, ಆಯುಸ್ಸು ಎಲ್ಲ ಕೊಡಲಿ ಅಂತ ಎಲ್ಲರಿಗೂ ಅವರು ಬೇಡ್ಕೊಂಡು ನಾವು ಅವ್ರಿಗೆ ಅದೇ ಥರ ನಾವು ಹೇಳ್ತಾ ಇದ್ದೀವಿ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತೇನು ನಮ್ಮ ಭಾರತ ದೇಶದಲ್ಲಿ ಕುಂಭಮೇಳ ನಡೀತಾ ಇದೆ, ಇಡೀ ಇಡೀ ದೇಶನೇ, ಎಲ್ಲ ದೇಶಗಳು ತಿರುಗಿ ನೋಡುವಂಥ ನಮ್ಮ ದೇಶದ ಸಂಸ್ಕೃತಿನ ಇವತ್ತೇನು ನೋಡ್ತಾ ಇದ್ದೀರಾ, ಅದೇ ಥರ ನಮ್ಮ ಈ ಮೀಡಿಯಾಗಳಲ್ಲೂ ಎಲ್ಲ ಅದೇ ಥರ ತೋರಿಸ್ತಾ ಇದ್ದಾರೆ. ಅದೇ ಏನು ಅಂದರೆ, ನಮ್ಮ ಸಂಸ್ಕೃತಿನ ಉಳಿಸ್ಕೊಂಡು ಹೋಗೋದು ನಮ್ಮಂಥ ನಮ್ಮ ಮುಂದಿನ ಬರೋಂಥ ಪೀಳಿಗೆಗಳಿಗೆ ಅದು ಒಳ್ಳೇದಾಗಲಿ ಅಂತ ನಾನು ಇವತ್ತು ಶಿವರಾತ್ರಿ ದಿನ ಕೇಳ್ಕೊತಾ ಇದ್ದೀನಿ.
ಸರ್, ಲಿಂಗನ ಎಲ್ಲಿಂದ ತಂದ್ರೆ ಏನು?
ಇದು ಈ ಲಿಂಗ ಇದರಲ್ಲಿ ಇದ್ದಿದ್ದು ಭದ್ರಾವತಿ ಹತ್ರ ತಾವರೆಕೆರೆ ಅಂತ ಒಂದು ನಮ್ಮ ಇವರು ಯಡೂರು ಸ್ವಾಮೀಜಿಯವರು ಕೊಟ್ಟಿದ್ದು. ಅವರು ಇಲ್ಲಿಗೆ ಈ ಅಭಿಷೇಕ ಎಲ್ಲ ಆಗೋದಕ್ಕೆ ಒಳ್ಳೇದಿದೆ, ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ತಗೊಂಡೋಗಿದ್ದಾರೆ, ಇಲ್ಲಿ ಕೊಟ್ಟಿದ್ದಾರೆ. ಅದು ಅಭಿಷೇಕ ಎಲ್ಲ ದೇವರಿಗೆ ಮುಟ್ಟೋ ಥರ ಇಲ್ಲಿ ನಡೀತಾ ಇದೆ. ಈ ಥರ ಇವತ್ತೇನು ಶಿವರಾತ್ರಿ ಹಬ್ಬ ನಡೀತಾ ಇದೆ, ಎಲ್ಲ ನಾಡಿನ ಸಮಸ್ತ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.